ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಎಲ್ಲ ಸಾಯಿ ಭಕ್ತರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಬದುಕಿನ ದಾರಿ ಯಾವುದೋ ಗೊಂದಲದಲ್ಲಿದ್ದಾಗ ಅಥವಾ ನಮಗೆ ಧೈರ್ಯ ಬೇಕಾದಾಗ ಸದ್ಗುರು ಸಾಯಿನಾಥರು ಒಂದಲ್ಲ ಒಂದು ರೂಪದಲ್ಲಿ ನಮಗೆ ಮಾರ್ಗದರ್ಶನ ನೀಡುತ್ತಾರೆ. ಬಾಬಾರವರು ವಾರದ ಸಂದೇಶವನ್ನು ನಿಮಗೆ ನೀಡಲಿದ್ದಾರೆ. ಈ ದಿವ್ಯ ಸಂದೇಶದಲ್ಲಿ ನಿಮ್ಮ ಜೀವನದ ಸಮಸ್ಯೆಗಳಿಗೆ ಅವರು ಪರಿಹಾರವೇನು ನೀಡುತ್ತಿದ್ದಾರೆ ಎಂಬುದನ್ನು ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಬಾಬಾರವರ ಮೇಲೆ ಶ್ರದ್ಧೆ ಮತ್ತು ತಾಳ್ಮೆಯನ್ನಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಅಥವಾ ಕೇಳಿರಿ. ಈ ವಾರದ ಸಂದೇಶವನ್ನು ಸ್ವೀಕರಿಸಿ. ಬನ್ನಿ, ಈ ವಾರದ ಸಾಯಿ ದಿವ್ಯ ಸಂದೇಶ ಏನಿದೆ ಎಂದು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಯಾರೆಲ್ಲ ಈ ಸಂದೇಶನ ನೋಡ್ತಾ ಇದ್ದೀರೋ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಕನೆಕ್ಟ್ ಆದರೆ ನೀವು ಎಕ್ಸೆಪ್ಟ್ ಮಾಡ್ಕೊಳ್ಳಿ, ಆಗಲಿಲ್ಲ ಅಂದರೆ ಬಿಡಬಹುದು. ಹಾಗೆಯೇ ನೀವು ಈ ಒಂದು ಸಂದೇಶನ ಪಡೆದುಕೊಳ್ಳೋದಕ್ಕೆ ಓಂ ಸಾಯಿರಾಮ್ ಅಂತ ಕಮೆಂಟ್ ಮಾಡಿ. ಮಗು, ನಿನ್ನೊಳಗೆ ಅಪಾರವಾದ ಶಕ್ತಿ ಇದೆ. ಯಾರಾದರೂ ನಿನ್ನನ್ನು ಹತ್ತಿಕ್ಕಲು ನೋಡಿದರೆ ಹೆದರಬೇಡ, ಅದು ನಿನ್ನ ಪರೀಕ್ಷೆಯಷ್ಟೇ. ನಿನ್ನ ಆತ್ಮವಿಶ್ವಾಸವೇ ನಾನು ನಿನಗೆ ನೀಡಿದ ರಕ್ಷಾ ಕವಚ. ಹೊಸ ಆಲೋಚನೆಗಳು ಬಂದಾಗ ಅವುಗಳನ್ನು ಕಾರ್ಯರೂಪಕ್ಕೆ ತರಲು ಹಿಂದೆ ಮುಂದೆ ನೋಡಬೇಡ. ನಿನ್ನ ಅಂತರಾತ್ಮದಲ್ಲಿ ನಾನು ಧ್ವನಿಯಾಗಿ ನಿನಗೆ ದಾರಿ ತೋರಿಸುತ್ತೇನೆ. ವಾರದ ಆರಂಭದಲ್ಲಿ ಸ್ವಲ್ಪ ಆತಂಕ ಅಥವಾ ಸ್ಪರ್ಧೆ ಎದುರಾಗಬಹುದು. ಆದರೆ ನೆನಪಿಡು, ಸಬೂರಿ ಅಂದರೆ ತಾಳ್ಮೆ ಇದ್ದಲ್ಲಿ ಮಾತ್ರ ಜಯ ಸಿಗುತ್ತದೆ. ವಾರದ ಮಧ್ಯಭಾಗದಲ್ಲಿ ನಿನ್ನ ಸಂಬಂಧಗಳಲ್ಲಿ ನಾನು ಮಧುರತೆ ತರುತ್ತೇನೆ. ವ್ಯಾಪಾರ ಮತ್ತು ವೃತ್ತಿಯ ಜೀವನದಲ್ಲಿ ನಿನಗೆ ಸಿಗಬೇಕಾದ ಗೌರವ ಮತ್ತು ಪ್ರಗತಿಯನ್ನು ಖಂಡಿತವಾಗಿಯೂ ಕರುಣಿಸುತ್ತೇನೆ. ಪ್ರತಿ ವಾರವೂ ನಿನಗೆ 10% ಲಾಭವಾಗುತ್ತಿತ್ತು. ಈ ವಾರ ನಿನಗೆ 15% ಲಾಭವಾಗುತ್ತದೆ. ಅನಗತ್ಯವಾದ ವಿಚಾರ ವಿವಾದಗಳಿಂದ ದೂರವಿರು ಮಗು. ಮಾತು ಬೆಳ್ಳಿ, ಮೌನ ಬಂಗಾರ. ಕಚೇರಿಯಲ್ಲಿ ಅಥವಾ ಮನೆಯ ಗೊಂದಲಗಳಾದಾಗ ಮೌನವಾಗಿ ನನ್ನನ್ನು ಸ್ಮರಿಸು. ಹಣದ ವಿಷಯದಲ್ಲಿ ಜಾಗರೂಕನಾಗಿರು. ನಿನ್ನ ಕಷ್ಟಾರ್ಜಿತ ಹಣವನ್ನು ಪೋಲು ಮಾಡಬೇಡ. ನೀನು ಶಾಂತವಾಗಿದ್ದರೆ ಎಲ್ಲವೂ ತಾನಾಗಿಯೇ ಸರಿಯಾಗುತ್ತದೆ. ಮಗು, ಈಗ ನಿನ್ನ ಸಮಯ ಬಂದಿದೆ. ನಿನ್ನ ಹಳೆಯ ಪ್ರಾರ್ಥನೆಗಳು ನನಗೆ ತಲುಪಿವೆ. ನಿನ್ನ ಆಸೆಗಳನ್ನು ಈಡೇರಿಸುವ ಕಾಲಚಕ್ರ ಶುರುವಾಗಿದೆ. ಕೆಲಸಗಳು ಯಾವುದೇ ಅಡೆತಡೆಯಿಲ್ಲದೆ ಪೂರ್ಣಗೊಳ್ಳಲಿವೆ. ನನ್ನ ಮೇಲೆ ಶ್ರದ್ಧೆಯಿಡು, ಸುಖದ ಸುರಿಮಳೆಯಾಗಲಿದೆ. ನೀನು ಪಟ್ಟ ಕಷ್ಟಗಳು ಸಾಕು. ಈಗ ನೋವಿನ ಅಧ್ಯಾಯವನ್ನು ಮುಗಿಸಿ ಹೊಸ ಹೆಜ್ಜೆ ಹಾಕು. ಹಿಂದೆ ನಡೆದಿದ್ದನ್ನು ನೆನೆದು ಮರುಗಬೇಡ. ಭವಿಷ್ಯದ ಬಗ್ಗೆ ಹೊಸ ಯೋಜನೆಗಳನ್ನು ಮಾಡು. ನಾನು ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ಹೊಸ ಅವಕಾಶಗಳನ್ನು ಕೊಡುತ್ತೇನೆ. ನೀನು ಏಕಾಂಗಿಯಲ್ಲ, ಸದಾ ನಿನ್ನ ನೆರಳಾಗಿ ನಾನು ಇರುತ್ತೇನೆ. ಸುತ್ತಮುತ್ತಲಿನ ಜನರ ಬಗ್ಗೆ ಎಚ್ಚರವಿರಲಿ. ಎಲ್ಲರನ್ನೂ ಕುರುಡಾಗಿ ನಂಬಬೇಡ. ಶಾರ್ಟ್ಕಟ್ ಅಥವಾ ತಪ್ಪು ದಾರಿಗಳು ಆರಂಭದಲ್ಲಿ ಆಕರ್ಷಕವಾಗಿ ಕಂಡರೂ ಅವುಗಳಿಂದ ದೂರವಿರು. ವಿಷಕಾರಿ ಸಂಬಂಧಗಳಿಂದ ನೀನು ಹೊರಬಂದಷ್ಟು ನಿನ್ನ ಜೀವನದಲ್ಲಿ ಸಮೃದ್ಧಿ ಮತ್ತು ನೆಮ್ಮದಿ ಹೆಚ್ಚಾಗುತ್ತದೆ. ಜವಾಬ್ದಾರಿಗಳು ಹೆಚ್ಚಾದಾಗ ಅದು ನಿನ್ನ ಸಾಮರ್ಥ್ಯದ ಗುರುತೇ ಹೊರತು ಹೊರೆಯಲ್ಲ. ನೀನು ಶ್ರದ್ಧೆಯಿಂದ ಕೆಲಸ ಮಾಡು. ಆರ್ಥಿಕ ಸ್ಥಿರತೆಯನ್ನು ನಾನು ಕೊಡುತ್ತೇನೆ. ವಾರದ ಕೊನೆಯಲ್ಲಿ ನಿನಗೆ ಶುಭ ಸಮಾಚಾರ ಸಿಗಲಿದೆ. ನಿನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುವ ಸಮಯವಿದು.
ಹೊಸ ಅವಕಾಶಗಳು ನಿನ್ನ ಬಾಗಿಲಿಗೆ ತಟ್ಟಲಿವೆ. ಆದರೆ ಮಗು, ನಿನ್ನಲ್ಲಿರುವುದನ್ನು ನೋಡಿ ಮೊದಲು ಸಂತೋಷಪಡು. ಇಲ್ಲದಿರುವುದರ ಬಗ್ಗೆ ಅಳುವ ಬದಲು ಇರುವುದಕ್ಕೆ ಕೃತಜ್ಞನಾಗಿರು. ಗ್ರ್ಯಾಟಿಟ್ಯೂಡ್ ನೀಡು. ಆಗ ಮಾತ್ರ ನಾನು ನಿನಗೆ ಇನ್ನಷ್ಟು ಹೆಚ್ಚಿನದನ್ನು ನೀಡಲು ಸಾಧ್ಯ. ಧನಾತ್ಮಕವಾಗಿ ಯೋಚಿಸು. ಹಣದ ಸಮಸ್ಯೆ ಅಥವಾ ಸಣ್ಣ ಪುಟ್ಟ ಅಡೆತಡೆಗಳು ಮೋಡದಂತೆ ಬಂದು ಹೋಗುತ್ತವೆ. ಅವು ಶಾಶ್ವತವಲ್ಲ. ಪ್ರವಾಸದ ಯೋಗವಿದೆ. ಮನಸ್ಸಿಗೆ ಶಾಂತಿ ಸಿಗಲಿದೆ. ಯಾರಾದರೂ ಕೆಣಕಿದರೂ ತಕ್ಷಣ ಪ್ರತಿಕ್ರಿಯಿಸಬೇಡ. ಶಾಂತವಾಗಿರುವುದು ನಿನ್ನ ದೊಡ್ಡ ಗುಣವಾಗಲಿ. ಇದರಿಂದ ನಿನಗೆ ಹೆಚ್ಚಿನ ಲಾಭವಾಗುತ್ತದೆ. ಜನರ ನೈಜ ಮುಖವಾಡಗಳು ಕಳಚಿ ಸತ್ಯ ನಿನ್ನ ಮುಂದೆ ಬರಲಿದೆ. ಆಗ ಧೃತಿಗೆಡಬೇಡ, ಅದು ನಿನಗೆ ಒಳ್ಳೆಯದೇ. ಮನೆ ಅಥವಾ ಆಸ್ತಿ ವಿಚಾರದಲ್ಲಿ ನೀನು ಮಾಡುತ್ತಿರುವ ಪ್ರಯತ್ನಗಳಿಗೆ ನನ್ನ ಬೆಂಬಲವಿದೆ. ಜಾಣತನದಿಂದ ಹೆಜ್ಜೆ ಇಡು, ಜಯ ನಿನ್ನದಾಗುತ್ತದೆ. ನಿನ್ನ ಕಣ್ಣೀರಿನ ದಿನಗಳು ಮುಗಿಯುವ ಕಾಲ ಬಂದಿದೆ. ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ತರುತ್ತಿದ್ದೇನೆ. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ವಿಜಯದ ನಗೆ ಬೀರಲಿದ್ದೀಯ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಉಳಿದದ್ದನ್ನು ನಾನು ನೋಡಿಕೊಳ್ಳುತ್ತೇನೆ. ಆರಂಭದಲ್ಲಿ ಸ್ವಲ್ಪ ಹಿನ್ನಡೆಯಾದಂತೆ ಕಂಡರೂ ಅಧೀರನಾಗಬೇಡ. ನಿನ್ನ ಪ್ರತಿಭೆಯನ್ನು ಜಗತ್ತು ಗುರುತಿಸುವ ದಿನಗಳು ಇವು. ಕೆಲಸದಲ್ಲಿ ಆನಂದವನ್ನು ಕಾಣುತ್ತೀಯ. ಆರ್ಥಿಕವಾಗಿಯೂ ನೀನು ಸಬಲನಾಗುತ್ತೀಯ. ಈ ವಾರ ಪೂರ್ತಿ ನಿನ್ನ ಮನೆಯಲ್ಲಿ ಸಂತೋಷ ನೆಲೆಸಲಿದೆ. ಮಕ್ಕಳ ವಿಚಾರದಲ್ಲಿ ತುಂಬಾ ಚಿಂತೆಗೀಡಾಗಿದ್ದೀರಿ ಅಥವಾ ಆರೋಗ್ಯದ ವಿಷಯದಲ್ಲೂ ತುಂಬಾ ಚಿಂತೆಗೀಡಾಗಿದ್ದೀರಿ. ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಅಥವಾ ಕೇಳಿರಿ. ಆರೋಗ್ಯವಾಗಿರತಕ್ಕಂಥ ಆಹಾರವನ್ನು ಸೇವಿಸಿ. ನಿಮ್ಮ ಆರೋಗ್ಯದ ಸಮಸ್ಯೆಗೆ ಮೂಲ ಕಾರಣ ಚಿಂತೆ. ನೀವು ಚಿಂತಿಸುವುದನ್ನು ನಿಲ್ಲಿಸಿ. ನೀವು ಎಷ್ಟು ಬಾರಿ ಇನ್ನೊಬ್ಬರ ಬಗ್ಗೆ ಚಿಂತಿಸುವುದರಿಂದ ಸಮಸ್ಯೆಗಳು ಬಗೆಹರಿಯುವುದಿಲ್ಲ. ಆ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು. ಅವರಿಗೆ ನೀವು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸೂಚಿಸಿ, ಅದರಿಂದಾಗಿ ಅವರ ಸಮಸ್ಯೆಗಳು ಬಗೆಹರಿಯುತ್ತದೆ. ಇದರಿಂದ ನಿಮ್ಮ ಚಿಂತೆಗಳು ಕಡಿಮೆಯಾಗುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಆಗಿರ್ತಕ್ಕಂಥ ಏರುಪೇರುಗಳು ಸಹ ಇದರಿಂದ ಕಡಿಮೆಯಾಗಿ ನೀವು ಆರೋಗ್ಯವಂತರಾಗುತ್ತೀರಿ. ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ಮಾತನಾಡಿಸುತ್ತಿಲ್ಲ. ಅವರು ಈ ವಾರ ನಿಮಗೆ ಮಾತನಾಡಿಸಲು ಪ್ರಯತ್ನಿಸುತ್ತಾರೆ. ಆದರೆ ಕಾರಣಾಂತರಗಳಿಂದ ಅವರು ನಿಮಗೆ ಮಾತನಾಡಲು ಸಾಧ್ಯವಾಗುವುದಿಲ್ಲ. ಆದರೆ ನೀವು ಪ್ರಯತ್ನಿಸದೆ ಮುಂದುವರಿಯಿರಿ. ಸಂಬಂಧವನ್ನು ಉಳಿಸಿಕೊಳ್ಳಿರಿ. ಈ ವಾರ ನೀವು ಪ್ರೀತಿ ಪ್ರೇಮದ ವಿಷಯದಲ್ಲಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಎಮೋಷನಲಿ ಟ್ರ್ಯಾಪ್ ಮಾಡುತ್ತಾರೆ. ಹಾಗಾಗಿ ಆ ಟ್ರ್ಯಾಪಿಂಗಿಗೆ ಒಳಗಾಗದಿರಿ. ಹೆಚ್ಚು ಯೋಚಿಸಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಸೂಕ್ತ. ಥರ್ಡ್ ಪಾರ್ಟಿ ಆ್ಯಪ್ಗಳನ್ನು ಆದಷ್ಟು ಉಪಯೋಗಿಸುವುದನ್ನು ನಿಲ್ಲಿಸಿ. ಟೆಲಿಗ್ರಾಮ್ನಂತಹ ಚಾನಲ್ಗಳಲ್ಲಿ ಹಣದ ವಿಷಯಕ್ಕಾಗಿ ಸಾಕಷ್ಟು ಮೋಸಗಳು ನಡೆಯುತ್ತಿವೆ. ಆದಷ್ಟು ಹುಷಾರಾಗಿರಿ. ಈ ವಾರದಲ್ಲಿ ನಿಮಗೆ ಸರಳವಾಗಿ ಹಣ ಮಾಡಿಕೊಡುತ್ತೇವೆ ಎಂದು ನಂಬಿಸುವವರನ್ನು ನೀವು ನಂಬದಿರಿ. ಇದರಿಂದ ನೀವು ಮೋಸ ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಆದಷ್ಟು ಹಣದ ವಿಷಯದಲ್ಲಿ ಯೋಚಿಸಿ ನಿರ್ಧರಿಸಿ. ಹಣವು ಶ್ರಮದಿಂದ ಬರುತ್ತದೆ, ಅಡ್ಡದಾರಿಯಿಂದಲ್ಲ. ಹಾಗಾಗಿ ನೀವು ಕಷ್ಟಪಟ್ಟು ದುಡಿದ ಹಣವನ್ನು ಯಾರೋ ಬಾಯಿಗೆ ಸರಳವಾಗಿ ಹಾಕಬೇಡಿ. ಹಣವನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡುವುದಾದರೆ ಅದರ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಪಡೆದು ಅಥವಾ ಸೂಕ್ತ ವ್ಯಕ್ತಿಯಿಂದ ಸಲಹೆ ಪಡೆದು ನೀವು ಮುಂದುವರೆದರೆ ಹಣದಲ್ಲಿ ನಿಮಗೆ ಹೆಚ್ಚಿನ ಲಾಭವಾಗುತ್ತದೆ. ಇಲ್ಲದಿದ್ದರೆ ನೀವು ಮೋಸ ಹೋಗುತ್ತೀರಿ. ಕೊಟ್ಟ ಹಣ ಮರಳಿ ಬರುತ್ತದೆ. ನೀವು ಯಾರಿಗಾದರೂ ಸಾಲವನ್ನು ಕೊಟ್ಟಿದ್ದರೆ ಅಥವಾ ನೀವು ಸಾಲವನ್ನು ಪಡೆದಿದ್ದರೆ ನಿಮಗೆ ಹಣವು ಬರುತ್ತದೆ. ಈ ವಾರದಿಂದ ನಿಮ್ಮ ಸಾಲಗಳು ಬಗೆಹರಿದು ನೀವು ಸಾಲ ಮುಕ್ತರಾಗುತ್ತೀರಿ. ನಿಮ್ಮ ಬಾಯಿಯನ್ನು ಶುದ್ಧವಾಗಿಟ್ಟುಕೊಳ್ಳಿ. ನಿಂದನೆಯನ್ನು ನಿಲ್ಲಿಸಿ. ಸರಿಯಾಗಿ ಯೋಚಿಸಿ ಮಾತನಾಡಿ. ಇಲ್ಲದಿದ್ದರೆ ಈ ವಾರವು ಆಪಾದನೆಗಳು ತಪ್ಪಿದ್ದಲ್ಲ. ಯಾರಿಗೇ ಆಗಲಿ ಸರಿಯದೆ ತಿಳಿಯದೆ ಮಾತನಾಡಬೇಡಿ, ಅವಮಾನಿಸಬೇಡಿ. ಗೌರವವನ್ನು ಕೊಟ್ಟು ಗೌರವವನ್ನು ಪಡೆಯಿರಿ. ನಿಮ್ಮ ಮಗುವಿನ ಅಥವಾ ಮಕ್ಕಳ ಗುಣಗಳ ಬಗ್ಗೆ ನೀವು ಚಿಂತಿತರಾಗಿದ್ದೀರಿ. ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲದೇ ಇರುವುದೇ ಇದಕ್ಕೆ ಕಾರಣ. ಇದರಲ್ಲಿ ತಂದೆ ಸಪೋರ್ಟ್ ಮಾಡಿದರೆ ತಾಯಿ ಸಪೋರ್ಟ್ ಮಾಡುವುದಿಲ್ಲ, ತಾಯಿ ಸಪೋರ್ಟ್ ಮಾಡಿದರೆ ತಂದೆ ಸಪೋರ್ಟ್ ಮಾಡುವುದಿಲ್ಲ. ಹೀಗೆ ನಿಮ್ಮ ಮಧ್ಯೆಯೇ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ನೀವು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಟ್ಟುಕೊಂಡು ನಿಮ್ಮ ಮಕ್ಕಳುಗಳು ತಪ್ಪು ಮಾಡಿದಾಗ ನೀವು ಅವರಿಗೆ ಸ್ಟ್ರಿಕ್ಟಾಗಿ ಇದು ತಪ್ಪು, ಇದು ಸರಿ ಎಂದು ನೀವು ತಿಳಿಸಿ ಹೇಳಿದರೆ ನಿಮ್ಮ ಮಕ್ಕಳಲ್ಲಿ ಇರ್ತಕ್ಕಂತಹ ಬೇಜವಾಬ್ದಾರಿತನ, ಆಲಸ್ಯತನ ಅಥವಾ ಸರಿಯಾಗಿ ಮಾತನಾಡದೇ ಇರುವುದು, ಅವರ ಅಹಂಕಾರವು ಕಡಿಮೆಯಾಗುತ್ತದೆ. ಸರಿಯಾದ ದಾರಿಯಲ್ಲಿ ನಡೆಯಲು, ಸನ್ಮಾರ್ಗದಲ್ಲಿ ನಡೆಯಲು ಅವರಿಗೆ ಇದೇ ಬೆಸ್ಟ್ ಸೊಲ್ಯೂಷನ್ ಅಂತ ಬಾಬಾರವರು ತಿಳಿಸ್ತಿದ್ದಾರೆ. ತಾಯಿಯಾಗಲು ಅಥವಾ ತಂದೆಯಾಗಲು ಬಯಸುತ್ತಿದ್ದೀರಿ. IVF ಅಥವಾ IVU ಮಾಡುವ ಮೂಲಕ ತಂದೆ ಅಥವಾ ತಾಯಿಯಾಗಲು ಯೋಚಿಸಿದ್ದೀರಿ. ಖಂಡಿತವಾಗಿಯೂ ನೀವು ಬಾಬಾರವರ ಮುಂದೆ 2 ಚೀಟಿಗಳನ್ನು ಹಾಕಿ ಯಾವ ಉತ್ತರ ಬರುತ್ತದೆ ಆ ಉತ್ತರದಂತೆ ನೀವು ಮುಂದುವರೆದರೆ ಖಂಡಿತವಾಗಿಯೂ ನಿಮಗೆ 1 ರಿಂದ 3 ತಿಂಗಳು ಒಳಗಡೆ ನೀವು ತಂದೆ ಅಥವಾ ತಾಯಿ ಆಗುವ ಭಾಗ್ಯವು ದೊರೆಯುತ್ತದೆ, ಕನ್ಸೀವ್ ಆಗುತ್ತಾರೆ. ಈ ವಾರ ಬಾಬಾರವರು ಪ್ರತಿಯೊಂದು ರಾಶಿಯವರಿಗೂ ಅದ್ಭುತವಾದ ಮಾರ್ಗದರ್ಶನ ನೀಡಿದ್ದಾರೆ. ಬಾಬಾರವರು ಹೇಳುವಂತೆ ಯಾರು ನನ್ನನ್ನು ನಂಬುತ್ತಾರೋ ಅವರ ಭಾರವನ್ನು ನಾನು ಹೊರುತ್ತೇನೆ. ನಿಮ್ಮ ಜೀವನದಲ್ಲಿ ಎಂತಹದ್ದೇ ಕಷ್ಟವಿದ್ದರೂ ಸಾಯಿಯ ಮೇಲೆ ನಂಬಿಕೆ ಇರಲಿ. ಈ ವಾರ ನಿಮಗೆ ಖಂಡಿತವಾಗಿಯೂ ಶುಭವಾಗಲಿದೆ. ಈ ಸಾಯಿ ಸಂದೇಶ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸಾಯಿರಾಮ್ ಎಂದು ಬರೆಯುವ ಮೂಲಕ ಬಾಬಾರವರ ಕೃಪೆಗೆ ಪಾತ್ರರಾಗಿ. ಇದೇ ರೀತಿಯ ವಾರ ಭವಿಷ್ಯ ಮತ್ತು ಸಾಯಿ ಸಂದೇಶಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಭಕ್ತರೇ, ನಿಮಗೆ ಒಂದು ವಿಶೇಷ ಸೂಚನೆ ಹಾಗೂ ಸಂದೇಶ. ನಿಮಗೆ ನಿಮ್ಮ ಜೀವನದ ವೈಯಕ್ತಿಕ ಸಮಸ್ಯೆಗಳಿಗೆ ಅಥವಾ ಗೊಂದಲಗಳಿಗೆ ನೇರವಾದ ಮಾರ್ಗದರ್ಶನ ಬೇಕಿದ್ದಲ್ಲಿ ನಿಮಗಾಗಿ ಒಂದು ವಿಶೇಷ ಅವಕಾಶವಿದೆ. ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ನಾನು ವಾರದಲ್ಲಿ 3 ದಿನ ಲಭ್ಯವಿರುತ್ತೇನೆ. ನಿಮ್ಮ ಪ್ರಶ್ನೆಗಳಿಗೆ ನಾನು ಈ ಕೆಳಗಿನಂತೆ ಉತ್ತರ ನೀಡಲಿದ್ದೇನೆ. ಎಸ್ ಅಥವಾ ನೋ ಉತ್ತರ, ನಿಮ್ಮ ಕೆಲಸವಾಗುತ್ತದೆಯೇ ಅಥವಾ ಇಲ್ಲವೇ ಎಂಬ ನೇರ ಉತ್ತರ.
ಸಮಯದ ನಿಖರತೆ, ಟೈಮಿಂಗ್, ನಿಮ್ಮ ಕೆಲಸ ಎಷ್ಟು ದಿನಗಳಲ್ಲಿ ಅಥವಾ ಎಷ್ಟು ವಾರಗಳಲ್ಲಿ ಪೂರ್ಣಗೊಳ್ಳುತ್ತದೆ ಎಂಬ ಮಾಹಿತಿ. ಪರಿಹಾರ ಮತ್ತು ಸಂದೇಶ, ಬಾಬಾರವರು ಸೂಚಿಸುವ ವಿಶೇಷ ಪರಿಹಾರಗಳು ಮತ್ತು ದಿವ್ಯ ಸಂದೇಶಗಳು. ನಿಮಗೆ ಈ ಬಗ್ಗೆ ಆಸಕ್ತಿ ಇದ್ದಲ್ಲಿ ಮತ್ತು ಬಾಬಾರವರ ನೇರ ಮಾರ್ಗದರ್ಶನ ಪಡೆಯಬೇಕೆಂದು ಇಚ್ಛಿಸಿದ್ದಲ್ಲಿ ಈ ಕೂಡಲೇ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುವ ಲಿಂಕ್ ಮೂಲಕ ನಮ್ಮ ವಾಟ್ಸಪ್ ಗ್ರೂಪ್ಗೆ ಸೇರಿಕೊಳ್ಳಿ. ಬನ್ನಿ, ಸಾಯಿಯ ನೆರಳಿನಲ್ಲಿ ನಮ್ಮ ಬದುಕನ್ನು ಸರಿಪಡಿಸಿಕೊಳ್ಳೋಣ. ಮುಂದಿನ ವಾರ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಬಾಬಾರವರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಸರ್ವೇ ಜನೋ ಸುಖಿನೋ ಭವಂತು. ಓಂ ಸಾಯಿರಾಮ್.